Hi everyone, welcome back to my channel Hemachanduvlogs. I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಸೊ ತಮ್ಮನಲ್ಲಿ ನೋಡಿರೋ ಹಾಗೆ ನನ್ನ ಒಂದು ಫಸ್ಟ್ ಎಕ್ಸ್ಪೀರಿಯನ್ಸ್ instamart ಜೊತೆಗೆ ಶಾಪಿಂಗ್, ಆನ್ಲೈನ್ ಶಾಪಿಂಗ್ ಮಾಡಿರೋ ಅಂಥದ್ದು. ಅದರಲ್ಲೂ ಸ್ವಲ್ಪ ಬೇಬಿ ಕೇರ್ ಪ್ರಾಡಕ್ಟ್ಸ್ ಬೇಕಿತ್ತು. ನಾನು ಯಾವಾಗೂ ಕೂಡ ಬಿಗ್ ಬಾಸ್ಕೆಟಲ್ಲೇ ಆರ್ಡ್ರ್ ಹಾಕ್ಕೊತಾ ಇದ್ದೆ. ಏನೇ ಬೇಕಿದ್ರು ಗ್ರೋಸರೀಸ್ ಆಗಿರ್ಬೋದು, ವೆಜಿಟೇಬಲ್ಸು, ಫ್ರೂಟ್ಸು, ಡೈಪರ್ ಆಗಿರ್ಬೋದು, ಇದರಲ್ಲೇ ಹಾಕ್ಕೊತಾ ಇದ್ದೆ ಬಿಗ್ ಬಾಸ್ಕೆಟಲ್ಲಿ. ಬಟ್ ಇನ್ಸ್ಟಾಮಾರ್ಟಲ್ಲಿ ಚೆಕ್ ಮಾಡೋಣ ಅಂತೇಳಿ ಏನಾದರೂ ಇವಾಗ ಆ್ಯಪ್ಸ್ ನಾವು ಸ್ಕ್ರೋಲ್ ಮಾಡ್ತಿರ್ಬೇಕಾದ್ರೆ ಅಡ್ವರ್ಟೈಸ್ ಬರುತ್ತೆ ಅಲ್ಲ, ಅದರಲ್ಲಿ ಇನ್ಸ್ಟಾಮಾರ್ಟಿಂದು ಗ್ರೋಸರಿ ಶಾಪಿಂಗ್ಸ್ ಬಂದಿತ್ತು ಅದರಲ್ಲಿ. ಸೊ ಇದೊಂದು ಟ್ರೈ ಮಾಡೋಣ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ಇನ್ಸ್ಟಾಮಾರ್ಟಲ್ಲಿ ನಾನು ಆರ್ಡ್ರ್ ಹಾಕಿದ್ದೆ. ಚೆಕ್ ಮಾಡಿದೆ, ಬೇಬಿ ಪ್ರಾಡಕ್ಟ್ಸ್ ಎಲ್ಲ ಆಫರ್ಸಲ್ಲಿ ಓಕೆ ಓಕೆ. ಆ್ಯಕ್ಚುಲಿ ಏನಂತಂದರೆ ಈ ಒಂದು ಶಾಪಿಂಗಲ್ಲಿ ನಾನು 100 mlದು ಬೇಬಿದು ಹಿಮಾಲಯ ಬೇಬಿ ಶಾಂಪು ಆರ್ಡ್ರ್ ಹಾಕಿದ್ದು, ಬಟ್ 200 mlದು ಬಂದಿದೆ. And price wise also okay. Baby products, diaper ಕೂಡ ಅಷ್ಟೇ, ಎರಡರಿಂದ ಸೇರಿ ಒಂದು 40% ಡಿಸ್ಕೌಂಟ್ ಸಹ ಸಿಕ್ಕಿದೆ ಡೈಪರ್ದು. ಒಂದು ತೊಗೊಂಡ್ರೆ ಬೇರೆ ಇದೆ, ಎರಡು ಸೇರಿ ತೊಗೊಂಡ್ರೆ 40% ಡಿಸ್ಕೌಂಟ್ ಏನಾಯಿತು. ಬೇಬಿ ಪ್ರಾಡಕ್ಟ್ಸ್ ಓಕೆ ನಂಗೆ ಇದರಲ್ಲಿ. ಗ್ರೋಸರಿ ಕೂಡ ಓಕೆ, ಬಟ್ ಫ್ರೂಟ್ಸ್ದು ಕೂಡ ಪ್ರಾಡಕ್ಟು ಕಡಿಮೆ ಇತ್ತು, ಬಟ್ ಕ್ವಾಲಿಟಿ ಅಂತಾರಲ್ಲ ಅದು ಚೆನ್ನಾಗಿರಲಿಲ್ಲ. ಇದು ಬ್ಲ್ಯಾಕ್ ಗ್ರೇಪ್ಸ್ ಎಲ್ಲವೂ ಕೂಡ ಒಳಗಡೆ ಕೊಳ್ತೋಗಿತ್ತು. ಒಂದು ಕೊಳ್ತೋದ್ರೆ ಗೊತ್ತಲ್ಲ, ಅದು ಪದೇ ಪದೇ ಎಲ್ಲ ಕೊಳ್ತೋಗ್ತಿರುತ್ತೆ. ನಾವು ಜಾಸ್ತಿ ದಿನ ಎಲ್ಲ ಇಟ್ಕೊಂಡು ತಿನ್ಲಿಕ್ಕೆ ಆಗಲ್ಲ ಅದನ್ನು. ನನಗೆ ಓಕೆ ಅನ್ನಿಸ್ಲಿಲ್ಲ ಫ್ರೂಟ್ಸ್ ವೈಸು. ಕರ್ಬೂಜ ಏನಿದೆ ಒಳಗಡೆ ಫುಲ್ ಎಲ್ಲ ಇದಾಗೋಗ್ಬಿಟ್ಟಿತ್ತು, ಕೊಳ್ತೋಗೋ ಥರ ಆಗ್ಬಿಟ್ಟಿತ್ತು. ಫ್ರೂಟ್ಸ್ ನಂಗೆ ನಿಜವಾಗ್ಲೂ ಈ ರೀತಿ ಆಗುತ್ತೆ ಅಂದ್ಕೊಂಡಿರಲಿಲ್ಲ, ಫ್ರೂಟ್ಸ್ ಎಲ್ಲ ಎಷ್ಟು ಕೆಟ್ಟದಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು. ಮಾವಿನ ಹಣ್ಣು ಕೂಡ ಅಷ್ಟೇ ಹುಳಿ ಹುಳಿ ಇತ್ತು ತುಂಬ. I know shopping experience online ಏನೇ ಇದ್ರೂ ನಾವು ಅಂದ್ಕೊಂಡಷ್ಟು ಎಕ್ಸ್ಪೆಕ್ಟೇಷನ್ ಇರಲ್ಲ. ಬಿಗ್ ಬಾಸ್ಕೆಟ್ ಮಾತ್ರ ಒಂದು 90% ಓಕೆ. ಮೇಲ್ಗಡೆ ನೋಡಲಿಕ್ಕೆ ಚೆನ್ನಾಗಿದೆ ಫ್ರೂಟು, ಬಟ್ ಒಳಗಡೆ ಎಲ್ಲನೂ ಖರಾಬ್ ಆಗಿತ್ತು ಸ್ವಲ್ಪ. ಸೊ ನಿಮಗೆ ಯಾವ ರೀತಿ ಇತ್ತು ಎಕ್ಸ್ಪೀರಿಯನ್ಸ್? instamart ಓಕೆನಾ ಅಥವಾ ಬಿಗ್ ಬಾಸ್ಕೆಟ್ ಓಕೆನಾ ಅಂತ ಹೇಳ್ಬಿಟ್ಟು ಯಾರಾದರೂ ನೀವು ಆಲ್ರೆಡಿ ಶಾಪಿಂಗ್ ಮಾಡಿರೋರು ಯಾವ್ದು ನಿಮಗೆ ಪರ್ಫೆಕ್ಟ್ ಆಗಿತ್ತು ಅಂತೇಳಿ ಸಜೆಸ್ಟ್ ಮಾಡಿ ನನಗೆ. ಆ್ಯಕ್ಚುಲಿ ಫಸ್ಟ್ ಟೈಮ್ ಇನ್ಸ್ಟಾಮಾರ್ಟಲ್ಲಿ ಮಾಡಿದ್ದು. ನನಗೆ ಬೇಬಿ ಪ್ರಾಡಕ್ಟ್ಸ್ ಎಲ್ಲ ಓಕೆ ಓಕೆ ಅನ್ನಿಸ್ತು discounts wise, but fruits not okay ಅನ್ನಿಸ್ತು. ಸೊ ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ ಕೂಡ instamart ಜೊತೆ ಹೇಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗೋಸ್ಕರ Hemachandu vlogsನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ನಿಮಗೆ ನಮ್ಮ ಒಂದು ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. Thanks for watching the video till the end and don't forget to subscribe for more videos.